ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಇಂದು ಸೇಡಂ ತಾಲೂಕಿನ ಇಟಕಾಲ್ ಗ್ರಾಮದಿಂದ ಸೇಡಂವರೆಗೆ Karnataka Sambhrama 50ರ ಜ್ಯೋತಿ ರಥಯಾತ್ರೆ ಇಟಕಲ್ ಗ್ರಾಮದಲ್ಲಿ ಮೂರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ಹತ್ತು ಮೂವತ್ತು ಗಂಟೆಗೆ ಪ್ರಾರಂಭಿಸಲಾಯಿತು. ಸೇಡಂ ನಗರಕ್ಕೆ ಆಗಮಿಸುವ ಜ್ಯೋತಿ ರಥ ಇಟ್ಕಲ್ನಿಂದ ಮೊತಕಪಲ್ಲಿ, ಮದನ, ಮುದೋಳ, ಆಡಕ್ಕಿ, ಬಟಗೇರ, ಕೆ ಗೇಟ್, ಸೇಡಂ ಮುಖಾಂತರ ಬರುವ ರಥಕ್ಕೆ ಎಲ್ಲಾ ಕಡೆಯಿಂದ ಉತ್ತಮವಾದ ಸ್ಪಂದನೆ ನೀಡುತ್ತಿರುವ ಶಾಲಾ ಮಕ್ಕಳಿಂದ ಹಾಗೂ ಗ್ರಾಮದ ಸರ್ಕಾರಿ ಅಧಿಕಾರಿಗಳು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಗ್ರಾಮಸ್ಥರಿಂದ ಸ್ವಾಗತವನ್ನು ಕೋರಿದ್ರು. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿ ಎಂದು ಶ್ರೀ ವರದ ಸ್ವಾಮಿ ಬಿ ಹಿರೇಮಠ, ಜಿಲ್ಲಾ ಉಪಾಧ್ಯಕ್ಷರು, ಜಯ ಕರ್ನಾಟಕ ಜನಪರ ವೇದಿಕೆ ಕಲಬುರಗಿ ಹಾಗೂ ಅಶೋಕ್ ಮಡಿವಾಳ, ತಾಲೂಕು ಅಧ್ಯಕ್ಷರು ಸೇಡಂ, ರಾಜು ರಾಸೂರ್ ಮೋತಕಪಲ್ಲಿ ಅಧ್ಯಕ್ಷರು ಇಟಕಲ್ ಗ್ರಾಮದಲ್ಲಿ ಎಲ್ಲಾ ಇಲಾಖೆಯ ಅಧಿಕಾರಿಗಳು ಹಾಗೂ ಗ್ರಾಮದವರಿಗೆ ಅಭಿನಂದನೆಯನ್ನ ಸಂಘದ ವತಿಯಿಂದ ಸಲ್ಲಿಸಲಾಯಿತು. ವರದಿ Basavalingappa N Kaba, news twenty six Kannada, Sedam.
ಹೋಗ್ರಿ ಮುಂದೆ. ಹಾ, ಜೋಶ್ ಬರ್ಲಿ. ನೋಡ್ರಿ, ಚಪ್ಪಾಳೆ ಹೊಡ್ರಿ ಈಗ. ಎಲ್ರು ಚಪ್ಪಾಳೆ ಹೊಡ್ರಿ. ಏ, ಚಪ್ಪಾಳೆ ಹೊಡ್ರಲ್ವಾ? पीछे पीछे आके करो पूरा वीडियो आना. Position, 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 position. ಹಾ.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.